ಸ್ಟೇಟಿಂದ ಎಲ್ಲ ಕಡೆ ಕೂತವ್ರಂತೆ, ಸ್ಟೇಟಲ್ಲೇ ಕೂತವ್ರೆ. ಜನ ಎಲ್ಲಿ ನಿಮ್ಮ ಅರವಿಂದಲ್ಲಿ?
ಇಲ್ಲ ಸರ್, ಇವತ್ತೊಂದು ಕೆಲಸ
ಹೌದಾ? ಯಾಕೆ ಇವತ್ತು?
ಹೇಗೆ ನಿನ್ನೆ ರಜಾ ಬೇಕಾ?
ಏನು
23 ಬೇಡಿಕೆಗಳಿದೆ ಸರ್. ಮೇನ್ ಏನು ಸಂಬಂಧ ಇದರಲ್ಲಿ ಮಾತಾಡಿದ್ದು, ನಮ್ಗೆ ರೂಮ್ಸ್ ಆಫೀಸ್ ಇನ್ನೂ ವಿಲೇಜಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದನ್ನು ನಮ್ಗೆ ರೂಮ್ಸ್ ಮಾಡ್ಕೊಡ್ಬೇಕು. ಈಗ ಲೇಡೀಸು 60% ಇದ್ದಾರೆ ಸರ್.
ನನ್ನೇ ಬೇಕು ಅಂತ? ನನ್ನೇ ಬೇಕು ಅಂತ
ಇಲ್ಲ ಇಲ್ಲ, ಹಂಗಂತ ಏನಿಲ್ಲ ಸರ್. ಹಂಗೆ ನಮ್ಗೆ ಬೇಕೆ, ನಾವು ಬೇಡಿಕೆ ಜಾಸ್ತಿ ಇದೆ ಸರ್ ಅದು.
ಅಲ್ಲ, ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ಮಾತ್ರ ಪಾಸ್ ಮಾಡಿಸಿ ನಾನೇ ಅಲ್ಲ, ನನ್ ಬೇಕು ಅಂತ.
ಯಾಕಂತಂದ್ರೆ ಸರ್, ಈಗ
ನಮ್ಮಿಂದನೇ ಸರ್ ತಾವೀಗ ಅಧಿವೇಶನ ನಮ್ಮ
60%
ಧ್ವನಿ ಎತ್ತಿದ್ದೀರಾ ನೀವು ಅಲ್ಲಿ?
ಪರ ಮಾತಾಡ್ತೀವಿ
ಅದು 60% ಲೇಡೀಸ್ ಇದ್ದಾರೆ ಸರ್. ಜೆಂಟ್ಸ್ ಏನೋ ಹಂಗೆ ಹಳ್ಳಿಗಳಲ್ಲಿ.
ಈಗ ಏಪ್ರಿಲ್ ಅಲ್ಲಿ ಮತ್ತೆ ಈಗ ಹಾಕ್ತಾ ಇದ್ದೀನಿ ಪ್ರಶ್ನೆ, ಏನ್ ಹಾಕೋಬೇಕು ಹೇಳಿ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಫಸ್ಟ್ ಪ್ರಶ್ನೆ ನಿಮ್ದೇ ಕೇಳ್ತೀನಿ.
ಈಗ 21 ಮೊಬೈಲ್ ಆಫೀಸ್ ಇದೆ ಸರ್ ನಮ್ಮದ್ರಲ್ಲಿ. ಈಗ ಅದಕ್ಕೆ ಇದು ಮೊಬೈಲ್ಸು ಕೊಟ್ಟಿಲ್ಲ. ಇವಾಗ 125 ಬಗ್ರಕೊಂಬಂತ ಮಾಡಿದ್ದಾರೆ ಸರ್. ಅದು ಸ್ಕ್ಯಾನಿಂಗ್ ಇಲ್ಲ ಸರ್.
ಒಂದು
ಇವಾಗ ನಾವೇನೋ ಇದು ಮಾಡ್ಕೊಂಡು ನಮ್ಮ ಸಂಬಂಧದಲ್ಲಿ 25% ನಾವು ಜೆರಾಕ್ಸ್ ಮಾಡ್ತಾ ಇದ್ದೀವಿ. ನಮ್ಮ ಪರ್ಸನಲ್ 25% ಜೆರಾಕ್ಸ್ ಇಲ್ಲ, ಒಂದು ಸ್ಕ್ಯಾನರ್ ಇಲ್ಲ, ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಮೊಬೈಲ್ ಸಿಮ್ಮು ಏನಿಲ್ಲ, ಎಲ್ಲ ನಮ್ಮದೇ ಯೂಸ್ ಮಾಡ್ತಾ ಇರೋದ್ರಿಂದ ನಮ್ಮ ಹ್ಯಾಂಗ್ ಮೊಬೈಲ್ಸ್ ಎಲ್ಲ ಹ್ಯಾಂಗ್ ಆಗ್ತದೆ ಸರ್.
ಓಕೆ
ಇವಾಗ ಟ್ರಾವೆಲಿಂಗ್ ಅಲವೆನ್ಸ್ ಅಂತ 500 ರೂಪಾಯಿ ಕೊಟ್ಟಿದ್ದಾರೆ ಸರ್. ನಾವು ಇವಾಗ ಒಂದು ಸರಿ ಗಾಡಿಗೆ ಪೆಟ್ರೋಲ್ ಹಾಕೊಂಡು ಹೋದ್ರೆ ಒಂದು ದಿವಸ ವಿಲೇಜ್ಗೆ ಹೋಗ್ಲೇಬೇಕು ಕಂಪಲ್ಸರಿ ಡೈಲಿ. 500 ರೂಪಾಯಿ ಕೊಟ್ಟರೆ ಅದು ಏನಕ್ಕೆ ಯೂಸ್ ಆಗುತ್ತೆ ಅಂತ 5,000 ಕೇಳಿದ್ದೀವಿ ಸರ್.
ಓಕೆ,
500ರಿಂದ 5,000 ಮಾಡಿ ಅಂತ ಕೇಳಿದ್ದೀವಿ. ರೂಲ್ 6, ಯಾಕಂದರೆ ಪಾಪ ಪೇರೆಂಟ್ಸ್ ಎಲ್ಲ ಇರ್ತಾರೆ ಅಂತ ರೂಲ್ 6 ಅದೊಂದು ಇದು ಮಾಡಿದ್ದೀವಿ.
ಗೊತ್ತಾಯ್ತು ಗೊತ್ತಾಯ್ತು.
ನಾವು ಎಲ್ಲ 21, 23 ಬೇಡಿಕೆಗಳಿದೆ ಸರ್ ನಮ್ಮದು.
ಓಕೆ, ಮೇಜರ್ ಬೇಡಿಕೆಗಳಿಂದು ರೂಮ್ಸು.
ರೂಮ್ಸ್, ಆಫೀಸ್ ರೂಮ್ದು, ಲ್ಯಾಪ್ಟಾಪ್ಸು, ಮೊಬೈಲ್ಸು, ಇದು ಸರ್.
ಹ್ಞೂ ಹ್ಞೂ
ಆಧಾರ್ ಸೀಡಿಂಗು, ಒತ್ತಡ ಕೆಲಸ, ಅವ್ರ ಕೆಲಸದಿಂದ ಒತ್ತಡ ಕಡಿಮೆ ಮಾಡಿ ಅಂತ ಹೇಳ್ತಿದ್ರು.
ಆಫೀಸು ಲ್ಯಾಪ್ಟಾಪ್ ನಾನು ಕೊಡ್ಸಿ ನೀವು ಹೋಗ್ತೀರಾ?
ಹ್ಞೂ ಸರ್, ಹಾಂ ಸರ್, ನಮ್ಮ ರಾಜ್ಯ ಸರ್,
ಹಾಂ,
ಅದನ್ನ ಹೇಳಿದ್ದು.
ನಾನು ಕೊಡಲ್ಲ.
ನೀವು ಕೊಡ್ತೀರಾ ಸರ್?
ನಾನು ನನ್ನ ತಾಲೂಕು ನಾನು ಕೊಡ್ತೀನಿ, ನನ್ನ ತಾಲೂಕು ನಾನು ಕೊಡ್ತೀನಿ.
ನೀವು ಕೊಡಿಸ್ತೀರಾ? ಹಾಂ, ನೀವು ಕೊಡಿಸ್ತೀರಾ ಸರ್?
ಈಗ ನಿಮ್ಗೆ ಇಷ್ಟು ಜನಕ್ಕೆ ಲ್ಯಾಪ್ಟಾಪು ಪ್ಲಸ್ಸು
ಈಗ ಈಗ ಹೇಳಿದೆ ಸರ್, ಎರಡು ಬೇಡಿಕೆ ಈಡೇರಿಸ್ಬೋದು
ಅದೇ ಕೇಳಿದೆ ಸರ್.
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 ಎರಡು ಬೇಡಿಕೆಗಳಿದಾವೆ ಸರ್.
ಈಗ ನಮ್ಮ VAO job ಏನಾದ್ರೆ ತಾತ್ವಿಕ ಜಾಬ್ ಆಗಿದೆ.
ಕೇಳು. ಈಗ ಈ ತಾಲೂಕು ಜನ ಯಾರು? ನಾನು ತಾನೆ.
ಹಾಂ ಸರ್,
ನೀವು ಕೂತ್ರೆ ಒಂದ, ನಾನು ಕೂತ್ರೆ ಒಂದ. ನಾನು ನಿಮ್ಗೆ ಸಪೋರ್ಟ್ ಮಾಡ್ಲೇಬೇಕು ತಾನೆ. ಈಗ ಅಧಿವೇಶನದಲ್ಲಿ ಈ ಪಾಯಿಂಟ್ ಸೆಷನ್ ಪಾಯಿಂಟ್ ರೈಸ್ ಮಾಡಿದ್ದು ನಾನೇ. ಇವರು VAಗಳು ಬಂದು ಟೌನಲ್ಲಿ ರೂಮ್ ಮಾಡ್ಕೊಂಡು ನಮ್ಮ ರೈತರು ತೊಂದರೆ ಮಾಡ್ತಾ ಅಂತ ಹೇಳಿದ್ರು.
ಹೌದು.
ಇಮ್ಮಿಡಿಯೇಟ್ ಕ್ಯಾಬಿನೆಟ್ ಮೀಟಿಂಗ್ ಕರೆದು ನನ್ ಕರೆದು ಅದು ಪಾಸ್ ಮಾಡಿ ಅಜೀವ ಮಾಡ್ಕೊಟ್ರು, ಇಲ್ಲ ಅಲ್ಲೇ ಇರಬೇಕು ಅಂತ. ಈಗ ನನ್ನಿಂದ ನಿಮ್ಗೆ ತೊಂದರೆ ಆಗಿತ್ತಾನೆ. ಈಗ ಇಷ್ಟು ಜನಕ್ಕೆ ವಿಲೇಜ್ಗಳಲ್ಲಿ ಬಾಡಿಗೆ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ಎರಡನೇದು ಲ್ಯಾಪ್ಟಾಪ್ ಕೊಡೋ ಜವಾಬ್ದಾರಿ ನಂದು. ಕೈ ಬಿಡ್ತೀರಾ?
ಕೈ ನಮ್ಮ ರಾಜ್ಯಾಧ್ಯಕ್ಷರು ಪ್ರಿನ್ಸಿಪಲ್ ನಮ್ಮ ರಾಜ್ಯ
ಅದೇ ಪದೋನ್ನತಿಗಳು
ಈಗಿಂದ ಆಫರ್ ನಿಮ್ಗೆ ಏನ್ ಬೇಕಿನ್ನ?
ಸರ್. ಇನ್ನ ಬೇರೆ 23 ಇದಾವೆ ಸರ್, ಪದೋನ್ನತಿಗಳಿದಾವೆ. ನಾವು ಅಲ್ಲ ಸರ್,
ಸದ್ಯಕ್ಕೆ ಎರಡು ಸಾಕು, ಮತ್ತೆ ನೋಡ್ಬೇಡ.
ಪ್ರಮೋಷನ್ಸ್ ಇದೆ ಸರ್, ಟ್ರಾನ್ಸ್ಫರ್ಸ್ ಬೇಕು.
ಇನ್ನೂ ಜಾಸ್ತಿ ಇದಾವೆ ಸರ್, ಅದಕ್ಕೋಸ್ಕರ
ಯಾಕಂದ್ರೆ ನಮಗೆ ನೋಡಿ, ನನ್ನ ತಾಲೂಕಲ್ಲಿ ನಾನು ಮೊನ್ನೆ ಹೇಳಿದ್ದೀನಿ, ಒಳ್ಳೆ ಹೆಸರು ಬಂದ್ರು ನಿಮ್ಮಿಂದ ಬರಬೇಕು, ಕೆಟ್ಟ ಹೆಸರು ಬಂದ್ರು ನಿಮ್ಮಿಂದ ಬರಬೇಕು, ಹೌದಲ್ವಾ? ಇಷ್ಟು ದಿವಸ ತೊಂದರೆ ಆಗ್ತದೆ, ಇಷ್ಟು ದಿವಸ ಪೂರ್ವ ನಂಗೆ ತೊಂದರೆ ಆಗ್ತದೆ. ಸ್ವಲ್ಪ ಯೋಚನೆ ಮಾಡಿ.
ಸ್ಟೇಟ್ ನಮ್ಮ ರಾಜ್ಯಾಧ್ಯಕ್ಷರು ಸಣ್ಣ ತಗೊಂಡಿದ್ದಾರೆ ಸರ್.
ಓಕೆ, ಸ್ಟೇಟ್ ಪಾಲಿಸಿನ ಇದು ಮಾಡಿ.
ಹಾಂ ಸರ್, ಯಾಕಂದರೆ
ಸೊ ನನ್ನ ಕಡೆಯಿಂದ ಏನು ಬೇಕು ಹೇಳಿ ನಾನು ಮಾಡ್ಕೊಡ್ತೀನಿ. ಆಯಿತು, ನೀವು ನನ್ನ ಸ್ಟೇಟ್ ನಾನು ತಿಳ್ಕೊಂಬಂದೆ, ಸ್ಟೇಟಿಂದ ತಿಳ್ಕೊಂಬಂದೆ.
ಹಾಂ
ಆಯ್ತು, ಕೂತ್ಕೊಳ್ಳಿ. ಇವತ್ತು ನಾಳೆ ಸಂದೇಶ ಬರುತ್ತೆ, ಕೂತ್ಕೊಳ್ಳಿ. ಸೊ ಒಳ್ಳೇದಾಗಲಿ. ನನಗೆ ಕೊಡಿ, ಹೆಂಗೆ ಮಾಡೋದು ಕೊಡ್ತೀನಿ.
BSL ಅದನ್ನೆಲ್ಲ
ಹಾಂ, ಏನೇನು ಬೇಕೋ ನಾನು ಅಲ್ಲಿ ಮಧ್ಯಾಹ್ನ ಎಂದಿನ ಕೂರ್ಸೋಣ, ಮಧ್ಯಾಹ್ನ ಭೋಜನ ನಾಡಿ. ಓಕೆನಾ? నువ్వు మాట్లాడితే చూడలేదు నువ్వు.
మా దేవస్థానం ఫ్రీగా చేయిస్తాము. భోజనం వాళ్ళకి ఏమి ಬೇಕು ಅವ್ರಿಗೆ ಏನು ಊಟ ಬೇಕೋ ನಾವು
ಅವ್ರಿಗೆ ಏನ್ ಬೇಕೋ ಮಧ್ಯಾಹ್ನ ಅವ್ರು ಕೂರೋ ತನಕ ನೀರು ಮತ್ತು ಏನಪ್ಪ? ಕೂರಪ್ಪ, ಬೇಗ ಎದ್ದೇಳ್ರ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥ ನಮ್ಮ ವಿಎಗಳು ಇವತ್ತು ಪೋಸ್ಟ್ ಮ್ಯಾನ್ಗಿಂತನೂ ಅತಿರೇಕವಾಗಿ ಜವಾಬ್ದಾರಿ ಹೊತ್ಕೊಂಡು ವಿಲೇಜ್ ಮಾಡ್ತಾರೆ ಕೆಲಸ ಮಾಡ್ತಕ್ಕಂಥ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಅವ್ರ ಕೊರಗು ಮತ್ತು ಅವ್ರ ಕೂಗು ಏನಿದೆ, ಅವ್ರ ಕೂಗಕ್ಕೆ ಒಬ್ಬ ಶಾಸಕನಾಗಲ್ಲದೆ ಒಬ್ಬ ಸ್ನೇಹಿತನಾಗಿ ಈ ಒಂದು ಮುಳಬಾಗಿಲು ತಾಲೂಕಿನ ಶಾಸಕನಾಗಿ ಕೂಡ ನಾನು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀನಿ. ಆದಷ್ಟು ಬೇಗ ಸರ್ಕಾರ ಇಂತಹ ಕಡೆಕಟ್ಟ ಕಡೆಯ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಗಮನಕ್ಕೆ ತಂದು ನೀವೇನು ಆದೇಶವನ್ನು ಹೊರಡಿಸಿದ್ರಿ, ನೀವು ವಿಎಗಳು ಅಲ್ಲೇ ಇದ್ದು ಕೆಲಸ ಮಾಡ್ಬೇಕಂತ ಸಾಕಷ್ಟು ಬೇಡಿಕೆಗಳನ್ನ ಅವ್ರ ಮುಂದೆ ಇದ್ದಾವೆ. ಇವು ಸತ್ಯಕ್ಕೆ ಹತ್ತಿರ ಇರತಕ್ಕಂಥ ಬೇಡಿಕೆಗಳು. ಒಬ್ಬ ಶಾಸಕನಾಗಿ ಕೂಡ ನಾನು ಈ ಮಾತು ಹೇಳಬಲ್ಲೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳನ್ನ ಉಳಿಸ್ಕೊಂಡ್ರೆ ಬಹುಶಃ ತಾಲೂಕು ಮಟ್ಟದಲ್ಲಿ ತುಂಬಾ ಒಂದು ಒಳ್ಳೆ ಆಡಳಿತ ಎಕ್ಸ್ಪೆಕ್ಟ್ ಮಾಡ್ಬೋದು. ನಮ್ಮ ಕೃಷ್ಣಬೈರೇಗೌಡರಿಗೆ ಯಾವಾಗಲೂ ನಾನು ಮಾತಾಡ್ತಾ ಇರ್ತೀನಿ, ಇವಾಗಲೂ ಮಾಧ್ಯಮದ ಮಾತಾಡ್ತೀನಿ, ನೀವು ತುಂಬಾ ನಿಷ್ಠಾವಂತ ಮತ್ತು ಪ್ರಜ್ಞಾವಂತ ಸಚಿವರು. ಬಹುಶಃ ಇಂಥ ಒಂದು ಪ್ಲೇಸಲ್ಲಿ ನೀವು ಏನಾದರೂ ಇಂಥವ್ರಿಗೆ ಇದು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಆಡಳಿತ ತುಂಬಾ ಚೆನ್ನಾಗಿರ್ತದೆ. ಸೊ ದಯವಿಟ್ಟು ಆದಷ್ಟು ಬೇಗ ಸರ್ಕಾರ ಇವರ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ನಿಮಗೆ ಲ್ಯಾಪ್ಟಾಪ್ಸು ಮತ್ತು ಐಫೋನ್ಸು ಅಥವಾ ಫೋನ್, ಸ್ಮಾರ್ಟ್ ಫೋನ್ಸು, ಲ್ಯಾಪ್ಟಾಪ್ಸು ವಿತ್ ಬಾಡಿಗೆನ ಕಳಿಸ್ಬಲ್ಲೆ. ಅದು ಒಂದು ತಾಲೂಕು ನಾನು ಸುಧಾರಿಸ್ಬಲ್ಲೆ. ಅದೇ ಕರ್ನಾಟಕ ರಾಜ್ಯದ ಒಗ್ಗಟ್ಟಾಗಿ ಕೂದ್ರಿಂದ ನಿಮ್ಮ ಒಗ್ಗಟ್ಟು ಚೆನ್ನಾಗಿರಲಿ. Thank you.